ಕೊಕ್ಕೋ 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 ಕೋ. ಬಾ ಬಾ ಬಾ. ಏನಪ್ಪ, ಒಂದು ಕೋಳಿನೂ ಕಾಣ್ತಿಲ್ಲಲ್ಲಪ್ಪ. ಆ ಏನು ಹಿಡ್ಕೊಂಡು ಕೊಯ್ತಾರೆ ಅಂತ ಏನಾದರೂ ಎಸ್ಕೇಪ್ ಆಗಿಬಿಟ್ಟವ? ಇಲ್ಲ ನಮ್ಮ ಮಮ್ಮಿ ಏನಾದರೂ ಯಾಕಡೆಕನ ಹೊಡ್ಕೊಂಡು ಹೋಗ್ಬಿಟ್ಟೈತ. ಕೊಕೋ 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 ಕೊಕೋ. ಬಾ ಬಾ ಬಾ. ಹಾಂ, ಒಂದು ಬರ್ತಿಲ್ವಲ್ಲಪ್ಪ. ಎಂದಾನ ಹಿಡ್ಕೊಂಬಕ್ ಬಂದಿನ ದಿನ ಹಿಂಗೆ ಕಣ್ಮರಿಯಾಗಿ ಹೋಕ್ಕವಲ್ಲ ಕೋಳಿ. ಆ ಬಂತು ಬಂತು ಹುಂಜ, ದೊಡ್ಡ ಹುಂಜನೇ ಬಂತು. ಬಾ ಬಾ ಬಾ. ಕೊಕೋ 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 ಕೊಕೋ. ಬಾ ಬಾ. ಈ ಈ ಈ ಹುಂಜ ಒಂದು ಮಾತ್ರ ನಮ್ಮ ಮನ್ಸ್ರಿಗೆ ರೂಢಿ ಆಗಿಬಿಟ್ಟೈತೆ, ರಪ್ಪಂಗ್ ಬರ್ತೈತಿ. ಇದನ್ನ ಹಿಡ್ಕೊಂಡು ಹೋಗ್ಬೇಕು. ನಮ್ಮ ಅಮ್ಮ ಬರೋ ಒಟ್ಟತ್ ಹಿಡ್ಕೊಂಡು ಎಸ್ಕೇಪ್ ಆಗ್ಬೇಕು ಇಲ್ಲಿಂದ. ನಾನು ಏನ ನಮ್ಮ ಅಮ್ಮ ನೋಡ್ದು ಅಂದ್ಬಿಟ್ರೆ ಹೊರದು ಊರು ಬಾಗಿಲು ಮಾಡಿಬಿಡ್ತೈತಿ. ಅದಕ್ಕೆ ಪುಟ್ರಂಗಜ್ಜಿ ಬರೋ ಹೊಟ್ಟೆ ಇಲ್ಲಿಂದ ಎಸ್ಕೇಪ್ ಆಗಿಬಿಡ್ಬೇಕು. ಬಾ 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 ಬಾ. ಕೋಳಿ ಐತಿ ಇವತ್ತು, ನಾಟಿ ಕೋಳಿ ಸಾರು, ಬಿಸಿ ಬಿಸಿ ಮುದ್ದೆ. ಆ ಹೊಡಿತಾ ಇದ್ರೆ ಅದ್ರ ಮಜಾನೇ ಬೇರೆ. ಬಾ ಬಾ, ಒಳ್ಳೆ ಇವತ್ತು ಸೂಪ್ ಮಾಡಿಸ್ಬಿಡ್ತೀನಿ ಬಾ. ಗೌಡ್ರ ಮನೆಗೆ ನೀನು ಕರ್ಕೊಂಡೋಗಿ. ಹ್ಞೂ ಸಾಹೇಬ್ರ ತಗ ಕರ್ಕೊಂಡು ಹೋಗ್ಬಿಟ್ಟು ಕಟ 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 ಕಟ್ ಮಾಡಿಸ್ಬಿಡ್ತೀನಿ ನಿನ್ನ. I am sorry ಕೋಳಿ, ಬೈಲಿ ಇವತ್ತು ಹಿಡ್ಕೊಂಡು ಹೋಗ್ತೀನಿ ನಿನ್ನ.
ಯಾಕಲ್ಲ ಸೀನಪ್ಪ, ಯಾಕೋ ಕೋಳಿ ಹಿಡ್ಕೊಂಡು ಹೋಗ್ತಿದ್ಯಾ? ಎಲ್ಗ ಹಿಡ್ಕೊಂಡು ಹೋಗ್ತಿರೋದು? ಹಾ, ಇರೋದೊಂದು ನಾಲೆನ ಎಲ್ಗ ಹಿಡ್ಕೊಂಡು ಹೋಗ್ತಿದ್ಯಾ?
ಮಮ್ಮಿ don't worry mummy, ಎಲ್ಗೂ ಹಿಡ್ಕೊಂಡು ಹೋಗ್ತಿಲ್ಲ. ಈಗ ಹೊಸದೊಂದು ಇಂಜೆಕ್ಷನ್ ಬಂದೈತಂತೆ ಹುಂಜುಗಳಿಗೆ. ಹುಂಜುಗೆ ಇಂಜೆಕ್ಷನ್ ಹಾಕಿಸ್ಬಿಟ್ರೆ ರಪ್ಪನ್ ದೊಡ್ಡವಾಗ್ತಾವ ಅಂದ್ಕೊಂಡು ಮಮ್ಮಿ. ಅದಕ್ಕೆ ನಾಟಿ ಕೋಳಿಗಳಿಗೆ ಇಂಜೆಕ್ಷನ್ ಹಾಕ್ಸಿದ್ರೆ ತೂಕ ಚೆನ್ನಾಗಿ ಬರ್ತವೆ ಅಂತನ ಯಾರೋ ಡಾಕ್ಟ್ರ್ ಹಂಗಂದ್ರು. ಅದಕ್ಕೆ ಹೋಗಿ ಒಂದು ಇಂಜೆಕ್ಷನ್ ಹಾಕ್ಸ್ಕೊಂಬರೋಣ ದನಿನ ಆಸ್ಪತ್ರೆಗೆ ಅಂತ ಹೋಗ್ತಾ ಇದ್ದೀನಿ ಅಷ್ಟೇ. ಹಾಂ, ಎಲ್ಗೂ ತಗೊಂಡೋಗ್ತಿಲ್ಲ, don't worry. ಬೈನಾಗ ತಂದು ಮುಚ್ತೀನಿ ಹೇಳು ಹೇಳು, ನಿನ್ನ ತಲೆಗೆ ಇಡಿಸ್ಕೊಂಬೋಗೋಬೇಡ, ಮುಚ್ತೀನಿ.
ಆಹಾ, ಸೀಮ್ ಗಿಲ್ಲದ್ ಮಾಡ್ತೀಯಪ್ಪ ನೀನು. ಹಾ, ಮಂತಗೆ ಹಿಟ್ಟು ಸೊಪ್ಪು ತಿನ್ಕೊಂಡು ಅಕ್ಕಿ ನುಚ್ಚು ತಿನ್ಕೊಂಡಿರೋ ಕೋಳಿಗಳನ್ನ ಯಾಕೆ ಅವರೇ ಹೊಡಿಯಕ್ಕೆ ತಗೊಂಡೋಗಿ ಇಂಜೆಕ್ಷನ್ ಹಾಕಿಸ್ತೀನಿ ಅಂತ ಹೋಗ್ತಾ ಇದ್ದಾನೆ. ಹ್ಮ್, ಯಾರನ್ನ ಹಾಕಿಸ್ತಾರೆ? ಏನ್ ನಾಟಿ ಕೋಳಿಗಳಿಗೆ ಇಂಜೆಕ್ಷನ್ ಮಾಡಿಸ್ತಾರೆ ಯಾರನ್ನ? ಹಾ, ನೀನು ಕೋಳಿ ಹಿಡ್ಕೊಂಡು ಎಲ್ಗ ಹೋಗ್ತಿದ್ಯಾ? ಹೋಗ್ ಸುಮ್ನೆ. ಹಾ, ಈಗ ಅಮ್ಮಾಯಿ ಕೇಳ್ತಾಳೆ ಅಂತಾನೆ, ಇಲ್ದ ಬುಲ್ಡೆ ಬಿಡ್ತಾನೆ, ಇಂಜೆಕ್ಷನ್ ಹಾಕಿಸ್ತೀನಿ, ಅದನ್ನು ಮಾಡಿಸ್ತೀನಿ, ಇದನ್ನು ಮಾಡಿಸ್ತೀನಿ ಅಂತಾನೆ. ನಿನ್ನ ನಾಟ್ಗಳು ನನಗೆ ಗೊತ್ತಿಲ್ವೇ? ಯಾತನ ಒಂದ್ ಮಾಡ್ತಿರ್ತೀಯಪ್ಪ. ಹಾ, ಇನ್ನೇನು ಮಂತ ಕುಕ್ಕುರ್ಸ್ಕೊಂಬ ನಾ ಏನೋ ಬದುಕು ಬಾಳು ಮಾಡೋಣ ಅಮ್ಮಂಗಿಲ್ಲ. ಈಗ ಇಂಥವ್ ಕಾದೆ ಡ್ರಿಗ್ ಬಲೇ ಬಲೆ ಅಂತ ಹೊರಟು ಬಿಡ್ಚ. ಹೋಗು ಹೋಗು, ಎಲ್ಗ ಹೋಗ್ತಿದ್ಯಾ ನನಗೆ ಗೊತ್ತೈತಿ.
ಏ ಸುಮ್ಮನಿರಮ್ಮವು, ನನ್ನ ಕಂಡ್ರೆ ನಿನ್ಗೆ ಅದು ಹೆಂಗಾಕೈತೋ ಅಮ್ಮ. ಯಾಕ ಏ ಮೆಣ್ಸಿನ್ಕಾಯಿ ಮುರಿದಾಳಂಗ ಆಡ್ತಿ ಹಂಗೇನ?
ಏನು ಮಾಡಿದೆ ಅನ್ಸರ್ ನಾನು ನಿನಗೆ? ದನಿನ ಆಸ್ಪತ್ರೆಗೆ ಹೋಗಿ ಹೊಸ ಡಾಕ್ಟ್ರು ಬಂದವ್ರಿ, ಚಂದಕ್ಕಿರೋದು ಇಂಜೆಕ್ಷನ್ ಮಾಡಿಸ್ಕೊಂಡು ರಪ್ಪಂಬಲ್ತೀನಿ ಸುಮ್ಕಿರ್, ನೀನು ಬೈಬೇಡ.
ಓಹ್, ನಾನು ಕಾಣಲ್ಲ ಇಂಜೆಕ್ಷನ್ಗಳಪ್ಪ ನಿನ್ನವು. ಹಾ, ಈ ಇಂಜೆಕ್ಷನ್ ಮಾಡಿಸ್ಕೊಂಬರ್ತೀನಿ, ಹಾ ಇಲ್ಲ ಯಾರ್ಗ ತೋರಿಸ್ಕೊಂಬರ್ತೀನಿ, ಆ ಪಾಂದೆ ಹೊಡ್ಕೊಂಬರ್ತೀನಿ, ಹತ್ತೋಗ್ತೀನಿ ಇತ್ತೋಗ್ತೀನಿ ಅಂತ ಹೋದ ಕೋಳಿಗಳು ಒಂದು ಬಂದಿಲ್ಲ ವಾಪಸ್ಸು. ಹಾ, ಇನ್ನು ಇದು ಇಂಜೆಕ್ಷನ್ ಹಾಕಿಸ್ಕೊಂಬರ್ತೀನಿ ಅಂತ ಹೋಗ್ತಿರೋ ಕೋಳಿ ವಾಪಸ್ ಬಂದೈತೆ ಅಂತ ನಂಬಿಕೆ ನನಗೆ? ಇಲ್ಲ ಇಲ್ಲ, ನಂಬಿಕೆನೂ ಇಲ್ಲ ಏನೂ ಇಲ್ಲ. ಹೋಗ್ ಹೋಗ್ ಅದೆಲ್ಲ ಹಿಡ್ಕೊಂಡು ಹೋಗ್ತಿದ್ಯಾ. ಬಂಗಾರದಂತ ಹುಂಜ, ಹಾ ಇರೋದೊಂದು ಹುಂಜ ಮನೆಗೆ, ಐದಾರು ಆಟಗಳು ಇದಾವೆ. ಈ ಹುಂಜ ಹೋದ್ಮೇಲೆ ಈ ಮೊಟ್ಟೆನೂ ಇಕ್ಕಲ್ಲ, ಯಾತ್ ಮರಿನೂ ಮಾಡಲ್ಲ ನಿನ್ನ ಕೋಳಿಗಳು. ಹಾ, ಬಂಗಾರದಂತ ಹುಂಜಿನ ಹಿಡ್ಕೊಂಡು ಹೋಗ್ತಾ ಇದ್ದಾನೆ ಯಾಕಾರೆ ಹೊಡಿಯಾಕಿ.
ಲೇ ಲೇ ಸೀನಾ, ನಡಿಯಲ್ಲ ಇನ್ನ. ನಿಂತ್ಕೊಂಡು ನೋಡ್ತಾ ಇದ್ದಾನೆ ನಿನ್ನೂ. ಅಲ್ಲಿ ಗೌಡ್ರು ಕಾಯ್ತಾ ಇದ್ದಾರೆ, ಇಲ್ಲೇನ್ ನಿಮ್ಮ ಅಮ್ಮ ಇಂತ ನಿಂತ್ಕೊಂಡು ಮಾತಾಡ್ತಿರೋದು? ನಡಿ ನಡಿ ಹೋಗೋಣ ರಪ್ನ, ನಮ್ಮಂತ ಒಂದು ಯಾಟೆ ಐತೆ ಹಿಡ್ಕೊಂಡು ಹೋಗೋಣ, ಸಾಕಾಕೈತೆ ಎರಡು, ನೋಟ್ ಮಾಡೋಣ, ನಡಿ ನಡಿ ರಪ್ನ. ಅಯ್ಯ ನಿನ್ ಬಾಯಿಗೆ ಮಣ್ಣಾಗ ನಾನು ಹೆಂಗೋ ಮೇಂಟೈನ್ ಮಾಡಿದ್ದೆ ಎಲ್ಲನ, ಬಂದ ಹಾಳು ಮಾಡ್ಬಿಟ್ಲ ನನ್ನ ಮಗ ಇವ ಅಜ್ಜ. ಅಜೋ ನಿನಗೇನಾನ ಮಾನ ಮರ್ಯಾದೆ ಐತೆನಾಗ? ಹಾಂ, ಏ ನಾನು ಕೋಳಿ ಹಿಡ್ಕೊಂಡು ಇಂಜೆಕ್ಷನ್ ಹಾಕ್ಸಕ್ ಹೋಗ್ತಾ ಇದ್ದೀನಿ, ನೀನು ಬಂದ್ಬಿಟ್ಟು ಇಲ್ಲಿ ಗೌಡ್ರು ಕರೀತಾ ಇದ್ದಾರೆ ಗೌಡ್ರು ಕರೀತಾ ಇದ್ದಾರೆ ಅಂತಂದರೆ ನಾನು ಬರಲ್ಲಪ್ಪ ಗೌಡ್ರು ಮಂತಕ್ಕೆ, ನೀನು ಹೋಗು. ಲೋ ಲೋ ಸೀನಾ, ಇದೇನ್ಲ ಹಿಂಗಂಶ? ಏ ಹೋಗಿ ಕೋಳಿ ತಾಣ ಕಟ್ ಮಾಡ್ಸೋದು ಯಾವಾಗ ನಾವು? ಆ ಇನ್ನೊಂದು ಸಾಹೇಬ್ರು ಒಯ್ದೋನೋ ಇಲ್ವೋ, ಅವನು ಮಂತಕ್ಕೆ ಹೋಗಿ ಕರ್ಕೊಂಬಂದು ಕೋಳಿ ಕಟ್ ಮಾಡಿಸ್ಬೇಕು, ಅವ್ನು ನೀರು ಕಾಸ್ಬೇಕು, ಸುಡಬೇಕು, ಯೋಟ ತಾಕೈತೆ ನಡಿಯಲ್ಲ. ಏ ಆಮೇಲೆ ಬೇಕಾದ್ರೆ ನಿಮ್ಮ ಅಮ್ಮ ಇಂತ ಮಾತಾಡಿ ನಿಂತ್ಕೊಂಡು ನಡೀರಪ್ಪನ. ಅಲ್ಲಿ ನಮ್ದು ಇನ್ನು ಯಾಟೆ ಸಿಗ್ತೈತೆ ಇಲ್ವೋ ಗೊತ್ತಿಲ್ಲ, ಅದನ್ನು ಯಾತನ ಅಕ್ಕಿನೋ ರಾಗಿನೋ ಹಾಕಿ ಕರಿಬೇಕು, ಕೊಕೋ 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 ಅಂತಾನ. ಆ ನನ್ನ ಮಗನ ಎತ್ತೋ ಇರ್ತಾವ ಏನೋ, ಈಟತ್ನಾಗ ಸಿಗೋದು ಇಲ್ಲಿ ಮಧ್ಯಾಹ್ನದ ಹೊತ್ನಾಗ. ಹ್ಞೂ ಅದಕ್ಕೆ ರಪ್ಪನ ನಡಿ ಹೋಗೋಣ.
ಯಲ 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 ಲೇ ಸೀನಾ, ಆ ನಿನ್ನ ನಾನೇ ಕಂಡ್ಲ ಎತ್ತಿರೋದು. ಹಾ, ನನ್ನೊಟ್ಟಿಗೆ ನೀನು ಹುಟ್ಟಿರೋದು. ನನ್ ತೆಗೇನ ನಿನ್ನವು ಬುಲ ಹೊಡಿಯಕ್ ಬಚ್ಚಲ್ಲ ನೀನು ಲೆಕ್ಕ ಹಾಕು. ಹಾ, ಕೋಳಿ ಹಿಡ್ಕೊಂಡು ಇಂಜೆಕ್ಷನ್ ಮಾಡಿಸ್ಕೊಂಬರಕ್ ಹೋಗ್ತೀನಿ ಅಂತೀಯಲ್ಲ. ಹಾ, ಇಂಜೆಕ್ಷನ್ ಹಾಕ್ಸಿದ್ರೆ ದಪ್ಪ ಹಾಕೈತ್ರಪ್ಪನ, ಆಮೇಲೆ ಕೊಯ್ಕೊಂಡು ತಿನ್ಬೋದು ಅಂತಾನ ಇಂಜೆಕ್ಷನ್ ಹಾಕಿಸ್ಕೊಂಬರಕ್ ಹೋಗ್ತೀನಿ ಅಂತಿದ್ಯಾ. ಇವನು ಬೋರಜ್ ಬಂದು ಇಲ್ಲಿ ಹಾ ನಮ್ಮಂತ ಒಂದು ಏಟ್ ಐತೆ, ಅಲ್ಲಿ ಗೌಡ್ರು ಕಾಯ್ತಾ ಇದಾರೆ, ಕೋಳಿ ಸಾರು ಮಾಡ್ಬೇಕು, ಕೋಳಿ ಕಟ್ ಮಾಡಿಸ್ಬೇಕು ಅಂತ ಹಂಗೆ ಹಿಂಗೆ ಅಂತಾನೆ. ಹಾ, ನಂತಾಗೆ ನೀನು ಬುಲ್ಡ್ಗಳು ನೋಡ್ಕೊಂಡು ಸುಳ್ಳು ಸುಳ್ಳು ಹೇಳ್ಕೊಂಡ್ ಬಚ್ಚಲ್ಲ, ಲೆಕ್ಕ ಹಾಕು. ಅಲ್ಲ ಅಲ್ಲ ಅಲ್ಲ, ಮನೆಗೆ ಮಾಡಿದ್ರೆ ಹಾಕಿರ್ಲಿ ಕೋಳಿ ಸಾರು, ಯಾಕೆ ಗೌಡ್ರು ಮಂತ ಯಾಕೆ ಮಾಡ್ತಿದ್ದೀರಾ? ನಮ್ಮನೆ ಮಾಡಿದ್ರೆ ನಾವು ಮನೆ ಮಕ್ಕಳೆಲ್ಲ ಉಣ್ಬೋದಾಗಿತ್ತಲ್ಲ. ಆ ಈ ಗಂಡಸ್ರದ್ದು ಇದೊಂದು. ಹಾ, ಮನೆ ಮನೆಗೊಳಗ ಮಾಡಂಗಿಲ್ಲ, ಈ ಹೊಲ್ತಾಗ ಬೇಸ್ಕೊಂಡ್ ತಿನ್ಬೋದು, ಹಾ ಎಲ್ಲ ಕರೆಂಟ್ ರೂಮ್ನಾಗ ಬೇಸ್ಕೊಂಡ್ ತಿನ್ಬೋದು, ಹೊರಗೆ ಹೋಗಿ ಮಾಡ್ಕೊಂಡು ಉಂಬೋದು, ಬರೀ ಇಂಥವೇ ನಿಮ್ಮವು. ಮನೆಗೊಳಗ್ ಮಾಡಿದ್ರೆ ಹೆಂಡ್ತಿ ಮಕ್ಕಳು ಅಪ್ಪಯ್ಯ ಅಮ್ಮಯ್ಯ ಎಲ್ಲರೂ ಉಂಬ್ತಾರೆ. ನಿಮ್ಗದು ಏನು ಏನು ಬುದ್ಧಿ ಐತೋ ಏನೋ ನನಗಂತೂ ಗೊತ್ತಿಲ್ಲ. ಹಾ, ಗಂಡಸ್ರುದು ಇವನೊಂದು ಸೋಕಿಗಳು ನಿಮ್ಮವು.
ಯಮ ಯಮ ಹಂಗಲ್ಲ ಹಂಗಲ್ಲ, ಏನಂದ್ರೆ ಗೌಡ್ರಿಗೆ ಯಾಕೋ ಒಂಚೂರು ನೆಗಡಿ ಕೆಮ್ಮು ಆಗಿಬಿಟ್ಟಿತ್ತು, ಸೀತಾ ಕಳ್ಳ ಶೀನಾ ಏನು ಮಾಡಿರು ಮಾತ್ರೆ ನುಂಗದೆ ಹೋಗ್ಲಿಲ್ಲ, ಹಿಂಗೆ ಹಿಂಗೆ ಅಂತ ನೆನೆದಿಂಗೆ ಗೋಳಾಡ್ಬಿಟ್ರು. ಅದಕ್ಕೆ ಇವ್ ಬೋರಾಜಿದ್ದನು ಗೌಡ್ರೆ ನಾಟಿ ಕೋಳಿ ಸ ಹುಳಿ ಕುಡಿದು ಬಿಡ್ರಿ, ನೆಗಡಿ ಕೆಮ್ಮೆಲ್ಲ ಹೋಗೈತೆ ಅಂತಂದ. ನಮ್ಮನೆ ನಾಟಿ ಕೋಳಿ ಇಲ್ಲ ಕಳ್ಳ ಬೋರಾಜ ಅಂತ ಗೌಡ್ರಂಗಂದ್ರು. ಅದಕ್ಕೆ ನಾನೇನು ಹಿಡ್ಕೊಂಬರ್ತೀನಿ ಅಂತ ಹೇಳಿಲ್ಲ. ಇವ್ ಬೋರಾಜ ನನ್ನ ಮನೆಗೆ ಒಂದು ಏಟ್ ಐತೆ, ಸೀನಪ್ಪರ ಮನೆಗೆ ಒಂದು ಹುಂಜೈತೆ, ಎರಡು ಸಾಕು ಅಂತ ಹೇಳ್ದ ಕಣಮ್ಮ. ಅದಕ್ಕೆ ನಾನು ಎಷ್ಟೇ ಗೌಡ್ರಿಗಲ್ವೇ ಹಿಡ್ಕೊಂಡೋಣ ಅಂತ ಬಂದೆ. ಆ ಕಣಮ್ಮ ಈಗ ಬಿಡೋಣ ಹಿಡ್ಕೊಂಡೋಗೋಣ ಹೇಳಮ್ಮ.
ಗೌಡ್ರಿಗನ ಆಗ್ಲಿ ಯಾರ್ಗನ ಆಗ್ಲಿ ಆ, ಮನೆಗೆ ಕೇಳಿ ಹಿಡ್ಕೊಂಡು ಹೋಗ್ಬೇಕು ಕೋಳಿಗಳ್ನ. ನೀನು ಹಿಡ್ಕೊಂಡು ಹೋಗ್ತೀಯಾ, ನಾನು ಯಾರೋ ಆ, ಕೋಳಿ ಕಳ್ತನ ಮಾಡ್ಯಾರ ಅಂತ ಹೇಳ್ಬಿಟ್ಟು ಬಾಯಿಗೆ ಬಂದಂಗೆ ಬೈಕ್ ಅಂಬೋದು, ಹಾ ಇವೆಲ್ಲ ಯಾಕೆ? ಆ, ಕೇಳಿ ಹಿಡ್ಕೊಂಡು ಹೋಗಿದ್ರೆ ಆಗ್ತಿರ್ಲಿಲ್ವೇ? ಆಹಾಹಾಹಾ. ಕದ್ದು ಕದ್ದು ಹಿಡ್ಕೊಂಡು ಹೋಗ್ತಾನೆ ಯಾಕಾರೆ ಹೊಡಿಯಾಕೆ. ಹಾ ಹ್ಮ್ ಗೌಡ್ರಿಗನ ಆಗ್ಲಿ ಯಾರ್ಗನ ಆಗ್ಲಿ ನಾನು ಬೆ ಗೌಡ್ರಿಗ ಇದ್ರೆ ನಾನು ಬೇಡ ಅಂತಿದ್ನೆ ಕೋಳಿ ಹಿಡ್ಕೊಂಡು ಹೋಗೋದ್ನ. ಆ, ಏನಂದ್ರೆ ಇರೋದೊಂದು ಹುಂಜ ಯಾಟುಗಳು ಇದಾವೆ, ಆ, ಯಾಟೆ ಜೊತೆಗೆ ಆಡ್ಕೊಂಡಿರ್ತೈತೆ, ಮ- ಇನ್ನು ಯಾಟುಗಳು ಮೊಟ್ಟೆ ಇರ್ತವೆ, ಮರಿ ಮಾಡ್ತವೆ, ಹುಂಜೊಂದ್ ಬೇಕು ಅಂತ ಅಂದ್ಕೊಂಡಿದ್ದೆ ಅಷ್ಟೇನೆ. ಈ ಗೌಡ್ರಿಗೆ ಅಂತಲ್ಲ ಹಿಡ್ಕೊಂಡು ಹೋಗಿ ಬೇಡ ಅಂತಾರೆ ಯಾರು? ಹ್ಮ್, ಒಂದ್ ಮಾತು ಹೇಳ್ಬೇಕಣಲ್ಲ ನೀನು. ಆ.
ಎಲೆ ಬಿಡ್ಪುಟ್ರಂಗಜ್ಜೆ, ಒಂದು ಕೋಳಿಗೆ ಯಾಕೆ ಹಿಂಗ ಆಡ್ಚ? ನಮ್ಮನೆಗೆ ಬೇಕಾದ್ರೆ ಹುಂಜುಗಳು ಇದಾವೆ, ಒಂದು ಹುಂಜು ಮರಿ ತಂದು ಬಿಡ್ತೀನಿ ನಿಮ್ಮ ಅಂತಕ್ಕೆ, ನೀನೇ ನೋಡ್ಕೊಂಬಂದು ಸುಮ್ಕಿರು. ಅಯ್ಯೋ ಅಯ್ಯೋ, ಒಂದು ಕೋಳಿಗೆ ಹಂಗೆ ಏನು ಅಂಪರ್ಲಾಡ್ಚಮ್ಮ.
ಈಗ ಬೋರಾಜ, ಮೊದ್ಲು ನಿನ್ನೆ ಆತನ ತಕೊಂಡ್ ಬಡಿಬೇಕು. ಹ್ಮ್ ನಮ್ಮ ಹುಡುಗ ಕೆಟ್ಟ ಮೆಟ್ಟಿಡಿಯೋಕ್ ನೀನೇ ಕಾರಣ. ಬಂದಿಲ್ಲೇ ಆ, ಕೋಳಿ ಹಿಡ್ಕೊಂಡು ಹೋಗೋದು, ಬಾಟ್ಲ ಹೆಸರು ಮಾಡ್ಸೋದು, ಎಣ್ಣೆ ಕುಡ್ಸೋದು, ಬರೀ ಇವೇ ಆಗ್ಯಾವ ನಿನ್ನವು. ಹಾ ಹ್ಮ್. ಏನು ಆ, ವಯಸ್ಸಿನಾಗ ಒಂದಿಟ್ಟು ದೊಡ್ಡನು ಸಣ್ಣರ್ಗ ಒಂದಿಟ್ಟು ಬುದ್ಧಿ ಹೇಳ್ಬೇಕು ಅಂಬುದು ಏನಿಲ್ಲ ನಿಂತಾಗೆ. ಹಾ ಇನ್ನು ಸಣ್ಣ ಹುಡುಗರು ಆಡ್ದಂಗೆ ಆಡ್ಚ ನೀನು. ನಿನ್ನ ಯಾತನ ತಕೊಂಡ್ ಬ- ಬಡಿದ್ರೆ ಮೊದ್ಲು ಬುದ್ಧಿ ಕಲಿತಾ ನೀವನು.
ತಗಳಪ್ಪ. ಲೋ ಸೀನಾ, ಇದೆಲ್ಲ ಹಿಂಗಂದ್ಬಿಡ್ತು ನಿಮ್ಮ ಅಮ್ಮಯ್ಯ ಪುಟ್ರಂಗಜ್ಜೆ. ಓಹೋ, ಇರೋ ತಕ ಇದ್ದು ಸರಿಯಾಗಿ ಮರ್ಯಾದೆ ಕೊಟ್ಟಮ್ಮ ನನಗೆ. ಹಾ, ಇವನು ಸೀನಪ್ಪ ಕೆಡೋದಕ್ಕೆ ನಾನು ಕಾರಣನೇ. ರಾಮ ರಾಮ ರಾಮ, ಜಗತ್ತುಗಳಿಗೆ ಮಗ ತೂಗಕ್ ಬರಲ್ವೇನಜ್ಜಿ? ಸೀನಪ್ಪ ಕೆಡ್ತಾನೆ ಅವನು, ಎಣ್ಣೆ ಕುಡಿಯೋದೊಂದು ಬಿಟ್ಟು ಇನ್ನೇನಜ್ಜಿ ಕೆಟ್ಟವನು ಅವನು? ಹಾ, ಇನ್ನೇನ್ ಕೆಟ್ಟವನಿ? ಪ್ರಪಂಚಲನ ಕೊಂಡಾಡ್ತೈತಿ ಸೀನಪ್ಪ ಅಂತನು ಸೀನಪ್ಪ ಇಂತನು ಅಂತಾನ. ಹಾ, ಸೀನಪ್ಪನಿಂದ ನಿನ್ನ ಹೆಸರನ್ನು ಮ್ಯಾಕೋ ಎತ್ಕಣ ಜೈ ಪುಟ್ರಂಗಜ್ಜಿ ಮಗ ಸೀನಪ್ಪ ಅಂತ ಅಂದ್ರೆ ಫೇಮಸ್ ಆಗ್ಬಿಟ್ಟವ್ ನಮ್ಮ ಸಿರಾ ತುಂಬಾನ. ನೀನ್ ನೋಡಿದ್ರೆ ಕೆಟ್ಟ ಮೆಟ್ಟಿಡಿಸಿಜ್ಜ ಅಂತ ನಾನು ಬೈತಿಯಲ್ಲ, ಲೆಕ್ಕ ಹಾಕು. ಎಣ್ಣೆ ಕುಡಿ ಅಂತ ತಗೊಂಡಾಗ ಅವ್ನು ಲೋಟ ತಗೊಯ್ಕೊಂಡು ಕೊಡ್ತೀನಿ. ಅವನ್ ದುಡ್ಡು ಅವನ ಎಂಡ ಅವನ್ ಬಂಗಿ. ನಾನು ಯೋಸ್ ದಿನ ಹೇಳಿದೀನಿ ಕೇಳು, ಬೇಡ ಕಣ್ಲ ಹಿಂಗೆ ಕುಡಿಬೇಡ ಯಾವಾಗಲೂ ಅಂತಾನ. ನನ್ನ ಮಾತೇನು ಕೇಳ್ತಾನೆ ಅವನು? ನಿನ್ನ ಮಾತೇ ಕೇಳ, ನನ್ನ ಮಾತಿನ ಎಲ್ಲಿ ಕೇಳ್ತಾನೆ? ಆಹಾ, ಬಂದ್ಬಿಡ್ತೀವಿ ಓಜಿನ ಅಂತ ಹೇಳಕ್ಕಿಲ್ಲಿ ನಮ್ಮ ಹುಡುಗನ್ ಕೆಟ್ಟ ಮೆಟ್ಟಿಡಿಸಿದ್ದ ಅಂತಾನ. ಮಮ್ಮಿ don't worry, ಪ್ರಪಂಚದಾಗೆ ಯಾರು ಯಾರನ್ನೂ ಕೆಡ್ಸೋಕ್ಕಾಗಲ್ಲ. ಹಾಂ, ಅವ್ರ ಮನಸ್ಸು ಅವ್ರ ಬುದ್ಧಿ ಅವ್ರ ಕೈಯಾಗಿರ್ಬೇಕು ಮಮ್ಮಿ. ಏನಂದರೆ ನಾನು ಸ್ವಲ್ಪ ಎಣ್ಣೆ ಕುಡಿತೀನಿ ಅಷ್ಟೇ, ನನ್ನ ಹತ್ರ ಕೆಟ್ಟ ಮನಸ್ಸಿಲ್ಲ ಮಮ್ಮಿ. ಹಾಂ, ನಾಲ್ಕು ಜನಕ್ಕೆ ಒಳ್ಳೇದಾದರೆ ಬೇಕಾದ್ರೆ ನಾನು ಏನು ಬೇಕಾದ್ರೂ ಮಾಡೋಕ್ಕೆ ರೆಡಿ ಇದ್ದೀನಿ. ಈಗ ಮಾತಾಡೋಕ್ಕೆ ಟೈಮ್ ಇಲ್ಲ ಮಮ್ಮಿ. ಇನ್ನು ಹೋಗಿ ಕೋಳಿ ಕಟ್ ಮಾಡಿಸ್ಬೇಕು, ಗೌಡ್ರನ್ನ ಮೀಟ್ ಮಾಡಬೇಕು, ಸಾಕಷ್ಟು ಕೆಲಸಗಳಿದ್ದಾವೆ. ನೀವೊಂಚೂರು ಸೈಡಿಗೆ ಬಂದುಬಿಟ್ರೆ ನಾನು ಹೊರಟು ಬಿಡ್ತೀನಿ. ಇನ್ನು ಇವ್ ಬೋರಾಜ್ ಬೇರೆ ಒಂದು ಏಟ್ ಹಿಡ್ಕೊಂತೀನಿ ಅಂತ ಹೇಳವನಿ. ಹ್ಞೂ ಆಯ್ತು, ಹೊರಡ್ತೀನಿ ಮಮ್ಮಿ ನಾನು.
ಏನ್ ಸೀಮೆಗಿಲ್ಲದ ನೀನು ಒಬ್ನೇ ತಿಳ್ಕೊಂಡವನು ಎಲ್ಲನ. ಹ್ಮ್ ಏನ ಒಂದ್ ಹೇಳಿರೆ ಯಾತನ ಆ, ಪುಂಗಿ ಊದ್ಕೊಂಡ್ ಬರ್ತಾನೆ ಆ, ವೇದಾಂತ ಸಿದ್ಧಾಂತಗಳನ್ನ. ಹೋಗ ಹೋಗ ಇಲ್ಲಿಂದ ಆಚಿಕೆ ಕಂಡವ್ರಿ. ಜಗತ್ತುಗಳಿಗೆ ಅದಂಗ ಹೇಳ್ತಾರಲ್ಲ, ಆ, ಆರೆತ್ತೊಳಗೆ ಮೂರೆತ್ತೊಳ ಹೇಳ್ಕೊಡಕ್ ಬಂದ್ಲಂತಿ. ಹಾ, ಹಂಗೆ ಏರು ಹಿಂಗೇರು ಅಂತಾನೆ. ನಾನ್ ನಿಮ್ಮ ಅಮ್ಮ ಯಾಕಣ, ನನ್ಗೆಲ್ಲ ಗೊತ್ತೈತಿ, ನನ್ನೊಟ್ಟಿಗೆ ನೀನು ಉದುರಿರೋದು. ನಡೆಯ ಕಂಡವ್ರಿ ಇಲ್ಲಿಂದ ಆಚಿಕೆ. ಈಗ ಪೊರಜ ಹಿಂಗ ಹೋಗ್ತೀನಿ ಅಂತಲ್ಲ, ನಮ್ಮ ಹುಡುಗನಂದ್ರೆ ಒಟ್ಟು ಭಯ ಭಕ್ತಿಗೆ ಇಕ್ಕೆ ನೀನು. ಹಾ, ಜೊತೆ ಕರ್ಕೊಂಡು ಕೇಳಿಸ್ಬೇಡ. ಈಗಲೇ ಕೆಟ್ಟ ಮೆಟ್ಟಿಡ್ದವನೇ ಮನೆ ಸೇರ್ತಿಲ್ಲ, ತಿರುಗಿ ನೀನು ಗೌಡ್ರು ಇಬ್ಬರು ಸೇರ್ಕೊಂಡ್ಬಿಟ್ಟು ಅಧ್ವಾನ ಮಾಡ್ಬೇಡ ಅವನ್ನ. ಹಾ, ಇನ್ನು ಸಣ್ಣ ಹುಡುಗ ಇದ್ದಾನೆ ಅವನಿಗೆ. ಹ್ಮ್ ಅವತಾರಗಳನ್ನ ಆಡ್ಕೊಂಡು ಇಲ್ಲಿ ಬದುಕು ಬಾಳ ಮಾಡ್ಕೊಂಡು ಮಂತಕ್ ಬಿದ್ದಿರ್ಬೇಕು, ಕೋಲೆ ನಾಲೆ ಮಾಡ್ಕೊಂಡು. ಅದನ್ ಬಿಟ್ಟು ದುಡ್ದಿದ್ದಿಟ್ಟುನು ಡಿಗ್ ಬಲೆ ಬಲೆ ಅಂತ ಖರ್ಚು ಮಾಡ್ಕೊಂಡು ಎಣ್ಣೆ ಕುಡ್ಕೊಂಡು ಓಡಾಡಿದ್ರೆ ನಿನಗೂ ಅಷ್ಟೇನೆ. ಆ ಅಜ್ಜಿ ಯೋಟ್ ಕಷ್ಟಪಡ್ತಾಳೆ ಗೊತ್ತೇ, ನಿಮ್ಮ ಅಜ್ಜಿ ಬೋಲ್ ಪಾಟ್ ಬೀಳ್ತಾಳೆ, ಆ ಅಜ್ಜಿನ ಕೂಲಿ ಹೋಗ್ತಾಳೆ. ನಿನ್ಗೆ ಆಟ ಮಾತ್ರ ಅರಾಸ್ಬೇಡ್ವೆ, ನೀನು ದುಡ್ದು ಒಂದಿಟ ಅಜ್ಜಿ ಚೆನ್ನಾಗಿ ನೋಡ್ಕೋಬೇಕು ಅಂಬೋದು. ಆ, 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 ಗೌಡ್ರಿಗಂದ್ರೆ ಅವರಿಗೆ ಹ್ಮ್ ಎಲ್ಲ ಐತಿ, ನಮ್ಗೆ ಇನ್ನೂ ಆಟ ಎಲ್ಲ ಇಲ್ಲ. ಹೆಂಗ ಹ್ಮ್ ಅಂದ್ರೆ ಒಟ್ಟು ಭಯ ಭಕ್ತಿಯಿಂದ ಇರಿ ಗಂಡಸ್ರುಗಳು. ಹ್ಮ್
ಇಲೇ ಪುಟ್ರಂಗಜ್ಜೆ, ಅಯ್ಯೋ ರಾಮ, ನಾವೇನು ದಿನ ಹೋಗ್ತೀವಿ ಏನೋ ಇವತ್ತು ಗೌಡ್ರು ಅದೇ ನೆಗಡೆ ಕೆಮ್ಮ ಐತೆ, ಜ್ವರ ಬಂದಂಗೆ ಆಯೋಕಳ್ಳ ಬೋರಜ್ಜ ಅಂದಿದ್ಕೆ ಹೋಗ್ತಿರೋದು ಅಷ್ಟೇ ನಾವು. ನಮ್ಮ ತಾಯಣೆಗೂ ನಾವೆಲ್ಗೂ ಹೋಗಲ್ ಕಣಜ್ಜಿ, ಇದ್ಯಾಕಜ್ಜಿ ಹಿಂಗೆ ಬೈತಿ ಇವತ್ತು? ಏ ನಾವು ಇನ್ನೇನು ಕೂಲಿ ನಾಲಿ ಮಾಡ್ದೆ ಇನ್ನೇನು ನಾವೇನು ಸಾಫ್ಟ್ವೇರ್ ಇಂಜಿನಿಯರ್ಗಳೇ ನಾವು? ಹಾಂ, ಅವತ್ತು ದುಡಿಬೇಕು, ಅವತ್ತು ತಿನ್ಬೇಕು. ಹ್ಞೂ, ಏನು ಮಾಡ್ತೀಯ ನಮ್ಮ ಮನೆ ಬಾರ ಅಷ್ಟೇನೆ. ನಾವೇನು ದಿನ ಹೋಗಲ್ಲ, ಸುಮ್ಮನಿರು, ಬೈಬೇಡ ನೀನು. ಹ್ಞೂ, ಈಗ ಬೈನಾಗ ಬತ್ತೀವಿ ಹೇಳ್ರಿ ಅಪ್ಪನೋಗಿ, ಬೈಬೇಡ ನೀನು ತಿರ್ಗ.
ಬೈಯೋದಲ್ಲ, ಯಾತನ ಕೈ ಸಿಕ್ಕಿರ್ ಬಡ್ದು ಬಡ್ದು ಬಿಡೋಣ ಎಂಬ ಸಿಟ್ಟು ಬರ್ತೈತಿ ನಿಮ್ಮನ್ನ. ಹ್ಮ್ ನಮ್ಮನ್ನು ಅಷ್ಟೇ, ನೀನ್ ನೋಡ್ಬಿಟ್ರೆ ನನಗೆ ಮೈಯೆಲ್ಲ ಹತ್ಕೊಂಡು ಉರಿತೈತಿ. ಇಪ್ಪತ್ನಾಲ್ಕು ಗಂಟೆ ಹೊರಗಿರೋದು, ಅಲ್ಲಿ ತಿಂಬೋದು ಇಲ್ಲಿ ತಿಂಬೋದು, ಎಣ್ಣೆ ಕುಡಿಯೋದು, ಬಾರ್ ತಿಂಬೋದು, ಯಾರನ್ನ ದೇವ್ರು ಹೇಳಿ ಹೊಡೋಗೋದು, ಬರೀ ಇವೇ ನಿಮ್ಮವು. ಬದುಕ್ ಮಾಡೋಣ ಬಾಳ್ ಮಾಡೋಣ, ಓಹೋ ಅವಿಲ್ಲ ನಿಮಗೆ.
ಓ ಇಲ್ಲ ಕಣ್ ಪುಟ್ರಂಗಜ್ಜಿ, ಯಾಕೆ ಬೈತೀಯ ಸುಮ್ಕಿರು, ಗೌಡ್ರು ಕಾಯ್ತಾ ಇದ್ರೆ ಹೋಗ್ತೀವಿ ಸುಮ್ಕಿರು ನಾನು.
ಈ ಗಂಡಸ್ರುಗಳಿಗೆ ಮನೆಗೆ ಮಾಡಿದ್ದ ಅಡುಗೆ ಹಿಡಿಸಲ್ಲ. ಹಾ, ಎಲ್ಲನ ಹೊರಗೆ ಮಾಡ್ಬಿಡ್ಬೇಕು ಅವ್ರಿಗೆ. ಹೊರಗೆ ಮಾಡ್ಕೊಂಡು ಅವ್ರು ಮಾಡ್ಕೊಂಡು ಅವ್ರು ತಿಂದ್ಕೊಂಡು ಕುಡ್ಕೊಂಡು ಮೆರ್ಕೊಂಡು ಓಡಾಡ್ರಿ ಅಂದ್ರೆ ಅವ್ರಂತ ಒಳ್ಳೆ ಮನ್ಸರು ಯಾರಿಲ್ಲ. ಅವ್ರಿಗೇನೋ ಒಂದು ಈಟ್ ಇಕ್ಕಟ್ಟಾಗಂಗಿಲ್ಲ. ಹಾ, ಮನೆಗೆ ಅದೇ ಬಾಡ್ನೆಸರು ಮಾಡಿದ್ರೆ ಎಲ್ಲರೂ ಸೇರಿ ಉಂಬಕ್ಕಾಗಲ್ವೇ? ಇವ್ರು ಹೊರಗೆ ಹೋಗಿ ಸಪ್ರೇಟಾಗಿ ಮಾಡ್ಕೊಂಡು ಉಣ್ಬೇಕಂತಿ. ಹಾ, ಏನೋ ಬುದ್ಧಿಗಳ ಈಗಿನ ಗಂಡಸ್ರುಗಳು ಏನಿಲ್ಲ, ಅಡುಗೆಗಳನ್ನ ಹೊರಗೆ ಮಾಡ್ಕೊಂಡು ಉಂಬೋದು ಅದೊಂದು ಕೆಟ್ಟ ಗುಣ ಅವ್ರದ್ದು. ನಿಮ್ಮೂರಾಗೂ ನಿಮ್ಮ ಮನೆಗೂ ಇಂಥ ಗಂಡಸ್ರುಗಳು ಇದಾರೆ ಇದ್ರೆ ಕಮೆಂಟ್ ಮಾಡ್ರಿ. ಹಾ, ಹೊರಗೆ ಮಾಡ್ಕೊಂಡು ಉಣ್ತೀವಿ, ಕೋಳಿ ಕೋಳಿ ಸಾರು ಕುರಿ ಸಾರು ಎಲ್ಲ ಬಾಡ್ನೆ ಹೆಸರು ಹಂದಿ ಸಾರು ಎಲ್ಲನ ಹೊರಗೆ ಮಾಡ್ಕೊಂಡು ಕರೆಂಟ್ ರೂಮ್ನಾಗೆ ಗುಡ್ಲಾಗೆ ಮಾಡ್ಕೊಂಡು ಉಂಬ ಅಂತ ಗಂಡಸರು ನಿಮ್ಮೂರಾಗೂ ನಿಮ್ಮ ಮನೆಗೂ ಇದ್ರೆ ಕಮೆಂಟ್ ಮಾಡ್ರಿ.